ನಮಸ್ಕಾರ ರೀಪ ಎಲ್ಲರಿಗೂ. ಬೆಳಗಾವಿ ಜಿಲ್ಲಾದಾಗ ಒಬ್ಬ ಸಮಾಧಾನ ಒಬ್ಬ ಜನನಾಯಕ ಅದಾನ. ಯಾಕೆ ಸುದ್ದಿ ಹೇಳಾಕ ಬಂದನಂದ್ರ, ಎಲ್ಲರೂ ತಮ್ಮ ತಮ್ಮ ಅಧಿವೇಶನ ಗದ್ದಲ್ದಾಗ ಮೋಜ ಮಜಾ ಮಸ್ತಿ ಮಾಡ್ರ. ಈ ಶಾಸಕ ಏನು ಮಾಡಕತ್ತಿದ್ದು ಗೊತ್ತೈತೇನ್ರಿ? ಪಾಪ ತನಗೆ ಕೊಟ್ಟಂಥ ಕೊಠಡಿ ಒಳಗೆ ಜನರ ಸಾಮಾನ್ಯ ಸಮಸ್ಯೆಗಳ ಪರಿಹಾರ ಮಾಡ್ಕೋತ ಅಲ್ಲೇ ಇದ್ದಂಥ ಮಂತ್ರಿ ಅಧಿಕಾರಿಗಳನ್ನ ಕರೆಸಿ ಕರೆಸಿ ಆದೇಶ ಮಾಡ್ಸಾಕತ್ತಿದ್ರು. ಅಂಥ ಶಾಸಕ ಹೋದಾರ ಬೆಳಗಾವಿ ಜಿಲ್ಲಾದಾಗ ಅಪರೂಪದ ಶಾಸಕ, ಜನಾನುರೋಗಿ, ಜನನಾಯಕ. ಕಷ್ಟದಲ್ಲಿ ಯಾವ ಬರ್ತಾನವು ದೇವರು ಹೋಗಿ ಬರ್ತಾನ್ರಿ ಸಾವ್ಕಾರ ಅಂದ ತಕ್ಷಣ ದೇವರು ಒಳ್ಳೇದು ಮಾಡ್ರಿ ಅಂಥೇಳಿ ಆಶೀರ್ವಾದ ಮಾಡುವಂಥ ಶಾಸಕ ಎಲ್ಲಾರ ನೋಡಿರೇನು? ಎರಡು ನೂರ ಇಪ್ಪತ್ನಾಲ್ಕು ಶಾಸಕರಾಗ ಅಂಥ ಒಬ್ಬ ಶಾಸಕ ಬಿಜಾಪುರದಿಂದ ಗಡಿ ಭಾಗ ಸ್ಟಾರ್ಟ್ ಆಕೈತಿ, ಮೂಡಲಿಯಿಂದ ಮುದೋಳ ಸಮೀಪ ಆಕೈತಿ, ಬಾಗಲಕೋಟೆ ಬಿಜಾಪುರ ಚಾಲು ಆಕೈತಿ. ಈ ಎಂಡಿಂಗ್ ಮೂಡಲಗಿ, ಆ ಮೂಡಲಗಿ ತಾಲೂಕು ಮಾಡಿ ಅಲ್ಲಿ ಅನೇಕ ಅಧಿಕಾರಿ ಕಚೇರಿಗಳು ತರುವಂಥ ಒಂದು ಶಕ್ತಿ ಮಾಡಿದಂಥ ಆ ಜನನಾಯಕ ಯಾರು ಗೊತ್ತೈತೇನ್ರಿ? ಹೇಳೋಕ್ಕಿಂತ ಮೊದಲ ತಿಳ್ಕೊಂಡಿರ್ಬೇಕ್ರಲ್ಲ, ನೀವು ನಗಾಕತ್ತಿರ್ಬೇಕ್ರಲ್ಲ. ಮುಂದೆ ಐವತ್ತು ಸಾವಿರ ಲೀಡ್ ಕೊಡ್ತಾನಂತ ಹೇಳ್ಯಾರಿ, ನನಗೆ ಫೋನ್ ಮುಖಾಂತರ ಹೇಳ್ಯಾರಿ ನೀವು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ. ಆ ವಚನ ನೀವು ಪಾಲಿಸ್ತೀರಣ ಅಂತ ಈ ವಿಡಿಯೋ ಮಾಡಾಕತ್ತಾನ. ಪಾಲಿಸ್ತಿರಿಲ್ಲೋ ನಿಮ್ಮ ಮನೆದೇವ್ರ ಮೇಲೆ ಹಾನಿ ಮಾಡಿ ಹೇಳ್ರಿ. ಇಂಥ ಜನನಾಯಕನ ಕಳ್ಕೊಳಕ್ಕೆ ಸಾಧ್ಯ ಇಲ್ಲ. ಆ ಜನನಾಯಕ ಯಾರು ಯಾರು ಅನ್ನೋಕ್ಕಿಂತ ಮೊದಲ ನೀವೇ ಈಗ ಹೇಳಾಕತ್ತೀರಿ, ಮನುಷ್ಯನಾಗ ಹೇಳಾಕತ್ತಿರ್ಬೇಕ. ಹಂಗೆ ನನಗೆ ಮಾತಾಡುವ ಏನಾರ ನಿಮ್ಮ ಜೊತೆ ವ್ಯವಸ್ಥೆ ಇರ್ತಿತ್ತಂದ್ರೆ ನೇರವಾಗಿ ಅಲ್ಲಿಂದನ ಮಾತಾಡಿಬಿಡ್ತಿದ್ರಲ್ಲ. ಅಂಥ ಒಬ್ಬ ಎಪ್ಪತ್ತೆರಡು ಹಳ್ಳಿ ಜನನಾಯಕದಾನ. ಆ ಜನನಾಯಕ ತನಗೆ ಕೊಟ್ಟಂಥ ಸರ್ಕಾರದಿಂದ ಕೊಠಡಿ ಸುವರ್ಣಸೌಧ ಅಧಿವೇಶನದಾಗ ಹತ್ತು ದಿವಸ ಎರಡು ಮೂರು ತಾಸು ದೈನಂದಿನವಾಗಿ ಸದನದಾಗ ಹಾಜರಾಗ್ತಾನೆ. ಹಾಜರಾದ ಮೇಲೆ ಬಂದ ತನ್ನ ಕೊಠಡಿಯಾಗ ಸಾರ್ವಜನಿಕ ದೂರ ದುಃಖ ದುಮ್ಮಾನ ಪ್ರತಿಯೊಂದು ಯಾವ್ದು ಕೆಲಸ ಐತಿ, ಎಷ್ಟೋ ಜನ ಆಸೆ ಇಟ್ಕೊಂಡು ಹೋದವರೆಲ್ಲ ತಮ್ಮ ಕನಸುಗಳು ಹೊತ್ಕೊಂಡು ಹೋದವ್ರು ನನಸು ಹಾಕೊಂಡು ಬಂದಾರ. ಆ ಶಾಸಕ ಯಾರು? ಯಾರು ಆ ಶಾಸಕ? ಇವತ್ತು ಅರಬಾವಿ ಕ್ಷೇತ್ರದಾಗ ಪ್ರತಿಯೊಂದು ದೇವಸ್ಥಾನಗಳದ ಆಶೀರ್ವಾದ ಸಿಕ್ಕೈತೆ ಅಂದ್ರೆ ಏಕೈಕ ಶಾಸಕ ಅಂದ್ರೆ balachandrra jarkiholi. Balachandra jarkiholi ಗೊತ್ತಾಯ್ತ್ರಲ್ಲ ನಿಮಗೆ, ಗಮ್ಮತ್ತು ಏನು ಡೀಟೇಲ್ ಹೇಳೋದು ಅವಶ್ಯಕತೆ ಇಲ್ಲಲ್ಲ, ಪ್ರತಿ ಸಾರಿ ಹೇಳ್ಕೊತ ಬಂದನ. ಇದೊಂದು ವಿಶೇಷ ಅಂತ ಹೇಳಕತ್ತಾನ. ಯಾಕಂದ್ರೆ ಕಣ್ಣಾರೆ ನೋಡಿದ್ಲ ಹೋಗಿ ಆಕಸ್ಮಿಕ ಅಲ್ಲಿ ಒಬ್ಬ ಎಮ್ ಎಲ್ ಸಿಗೆ ಭೇಟಿ ಹಾಕಿ ಹೋಗಿದ್ನಿ. ಭೇಟಿ ಆದಾಗ ಅಲ್ಮೇಲೆ ಅಲ್ಲಿ ಅದಾರೇನು ಬಾಲಚಂದ್ರ ಸಾವ್ಕಾರ ಅಂತ ಕೇಳಿದ ತಕ್ಷಣ ಅದಾರ ಹೋಗ್ರಿ ಅಂದ್ರೆ ಗಬಕ್ಕನ ಹೋದ್ನಿ. ನೋಡ್ತನು ಮಂದಿ ಕೂತೈತಿ ಸಾಕಷ್ಟು. ಆಯಾ ತಮ್ಮ ತಮ್ಮ ತಾಲೂಕ, ತಮ್ಮ ತಮ್ಮ ಗ್ರಾಮದ ಸಮಸ್ಯೆ, ತಮ್ಮ ತಮ್ಮ ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ ಪ್ರತಿಯೊಂದು ಹೇಳ್ಕೊತ ಕೂತಾರ. ತಕ್ಷಣ ಅಲ್ಲೇ ಪರಿಹಾರ, ತಕ್ಷಣ ಫೋನ್ ಮಾಡಿ ಮಾಡಿ ಅಧಿಕಾರಿಗಳಿಗೆ ಆರ್ಡ್ರ ಯಾರು ಮಾಡ್ತಾರ್ರಿ, ನೋಡ್ತಾನೆ ಮಾಡ್ತಾನೆ, ಆಮೇಲೆ ಬಾ ಹೇಳ್ತಾನೆ. ಇಂಥ ಶಾಸಕರು ಅದಾರ, ಈ ಎಮ್ ಆರ್ ಸು ಶಾಸಕರು. ಆ ಈ ಶಾಸಕ ನೇರ ದಿಟ್ಟ ನಿರಂತರ ತಕ್ಷಣ ಪರಿಹಾರ.
ಇಂಥ ಶಾಸಕಗೆ ಲೈಕ್ ಮಾಡ್ಬೇಕಲ್ರಿ. ಇಪ್ಪತ್ತ್ಮೂರು ಇಪ್ಪತ್ತೆಂಟು ತನಕ ಕಳ್ಕೊಳ್ಳೋದಿಲ್ಲ ಅಂಥೇಳಿ ಇಂಥ ಶಾಸಕನ ನೀವು ಪ್ರಮಾಣ ವಚನ ಮಾಡ್ಯಾರಿ. ನನಗೆ ಫೋನ್ ಮುಖಾಂತರ ಹೇಳಿರಿ, ನೀ ಮಣ್ಣಿಂದ ಅಷ್ಟು ಜನ ಕೂಡಿದ್ರಲ್ಲಿ ಏನೇನು ಕೆಲಸ ತೊಗೊಂಡು ಹೋಗಿರಿ ಅಂತ ಅನ್ನತ್ತೆ. ನೀವೇನಂದ್ರಿ, ನಮ್ಮ ದೇವ್ರಿ ನಡೆದಾಡೋ ದೇವ್ರ ಬಾಲಚಂದ್ರ ಸಾವ್ಕಾರ ತಂದೇರಿ. ಹಂಗಾದ್ರೆ ಬಾಲಚಂದ್ರ ಸಾವ್ಕಾರನ ಇಪ್ಪತ್ತ್ಮೂರು ಇಪ್ಪತ್ತೆಂಟು ತನಕ ಪ್ಯಾಕೇಜ್ ಕೊಡ್ಬೇಕು. ಪ್ಯಾಕೇಜ್ ಕೊಡ್ತೀರ ಅಂತೇಳಿ ಪ್ರಾಮಿಸ್ ಮಾಡ್ಯಾರಲ್ಲ. ಎಷ್ಟು ದೇವಸ್ಥಾನಗಳು ಇವತ್ತು ಜೀರ್ಣೋದ್ಧಾರ ಆಗ್ಯಾವ, ಪ್ರತಿ ದೇವತಾನ ಭಾವಗಳು ಎಷ್ಟದಾವ. ಭಾಳ ಆಧ್ಯಾತ್ಮಿಕ ಜೀವನದಿಂದ ದೇವರ ಮೇಲೆ ನಂಬಿಕೆ ಇಟ್ಟು ಪ್ರತಿಯೊಂದು ಕೆಲಸ ಭಾಳ ಸೌಜನ್ಯ ಮತ್ತು ದೇವರ ಮೇಲೆ ಆಶೀರ್ವಾದ ತಗೊಂಡ ಬಹಳ ಮಾನವೀಯತೆ ದೃಷ್ಟಿಯಿಂದ ಕೆಲಸ ಮಾಡುವಂಥ ಅಪರೂಪದ ಅನ್ನದಾಸೋಹಿ ಶಾಸಕ ಅಂದ್ರೆ ಬಾಲಚಂದ್ರ jarkiholi. ಯಾಕೆ ಬಾಲಚಂದ್ರ jarkiholi ಬಗ್ಗೆ ಹೇಳಾಕತಾನ ಕಾಕ ಅಂದಿರ್ಬೇಕು. ಯಾಕಂದ್ರೆ ಮೂವತ್ತು ವರ್ಷದಿಂದ ಬಾಲ್ಯದಿಂದ ಬಾಲಚಂದ್ರ jarkiholi ನೋಡ್ತನೋ, ಹೋದವ್ರಿಗೆ ಚಾ ಕುಡೀರಿ, ನಾಷ್ಟ ಮಾಡ್ರಿ, ಊಟ ಮಾಡಿದ್ರಿ ಇಲ್ಲೋ ಕೇಳುವಂಥ ಶಾಸಕ ಕೇಳ್ಯಾರಿ. ಏನು ತಂದಿ ಅದು ಕೆಲಸ, ಹಾಂ ಆಯ್ತು ಹೋಗ ಮಾಡೋಣ ನೋಡೋಣ. ಭಾಳ ನನಗೆ ಅನುಭವ ಆಗಿದ್ದು ಅದಾವ ಬೆಂಗಳೂರು ಶಾಸಕರದ ಬಗ್ಗೆ ವಿಧಾನಸೌಧನ್ಯಾಗ. ಆದ್ರೆ ಈ ಸುವರ್ಣಸೌಧನ್ಯಾಗ ಇಂಥ ಒಬ್ಬ ಅಪರೂಪದ ಶಾಸಕ ಅವ್ರ ಬಗ್ಗೆ ಹೇಳಕ್ಕೆ ನನಗೆ ಎಷ್ಟು ಹೆಮ್ಮೆ ಅನಿಸೈತೆ ನೋಡ್ರಿ. ಯಾವುದೋ ಕೆಲಸ ತೊಗೊಂಡು ಹೋಗ್ರಿ, ತಮ್ಮ ಕ್ಷೇತ್ರದ ವ್ಯಾಪ್ತಿಯಾಗಿ ಎತ್ತ ತಕ್ಷಣ ಆದೇಶ. ಯಾವ ಜಗಳ ವೈಷಮ್ಯ, ಯಾವರೇ ಹಿಂದೂ ಮುಸ್ಲಿಂ ಜಗಳದವನ್ ನೋಡ್ರಿ, ಯಾವರೇ ಕೋಮು ಗಲಭೆ ಒಂದರೆ ಆಗ್ಯಾವನ್ ನೋಡ್ರಿ, ಎಲ್ಲ ರಾಜಿ ಸಂಧಾನ, ಎಲ್ಲ ಜಾತಿಯವ್ರ ಸಮಾನ, ಸಮಾನತೆಯ ಹರಿಕಾರ ಬಸವಣ್ಣನವರ ತತ್ವ ಸಿದ್ಧಾಂತ, ಗೌತಮ ಬುದ್ಧ ಮತ್ತು ಅಂಬೇಡ್ಕರರ ತತ್ವ ಸಿದ್ಧಾಂತದಂತೆ ನಡೆಯುವಂಥ ಅರಬಾಮಿ ಕ್ಷೇತ್ರದ ನಡೆದಾಡು ದೇವರಂತ ನೀವೇನು ನಂಬಿರಲ್ಲ, ಅದು ನಿಜಕ್ಕೆ ನೂರಕ್ಕೆ ನೂರು ಸತ್ಯ ಐತಿ. ಅದರ ಸಲುವಾಗಿ ಈ ವಿಡಿಯೋ ನೋಡಿದ ತಕ್ಷಣ ಎಲ್ಲರೂ ಲೈಕ್ ಮಾಡ್ರಪ್ಪ, ಶೇರ್ ಮಾಡ್ರಿ. ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಜನತೆಗೆ ಗೊತ್ತಾಗಬೇಕು ಇಂಥ ಒಬ್ಬ ಶಾಸಕದಾನ, ಈ ಶಾಸಕನ ನೆರಳ ನಮ್ಮ ಶಾಸಕಗೂ ಬರಲಿ ಅಂತೇಳಿ ಬೇಡ್ಕೋರಿ ಅಪ್ಪ. ಇಂಥ ಶಾಸಕ ಸಿಗೋದು ಅಪರೂಪ. ದೇವರ ಶಾಸಕಗೆ ನೂರಾರು ವರ್ಷ ಬದುಕಿ ಬಾಳುವಂಥ ಶಕ್ತಿ ಕೊಡ್ಲಿ ಅಂತೇಳಿ ಆರಾಧ್ಯ ದೈವಗಳು ಅರಬಾಮಿ ಕ್ಷೇತ್ರದ ನೂರಾರು ದೇವತಾ ದೇವಿಗಳು ಏನದಾರ ಅವರು ಸಹಿತ ಬೇಡ್ಕೊಳಕತ್ತಾರ. ಅಲ್ಲಿ ದೀಡ್ ಲಕ್ಷ ಜನ ಸತತ ಜಪ ಮಾಡಾಕತ್ತಾರ. ಇಂಥ ಅರಬಾಮಿ ಶಾಸಕ ನಮಗ ದೇವ್ರ ಕಳಿಸ್ಯಾನಂತಾರ. ಹಂಗಾರ ಲೈಕ್ ಮಾಡ್ತೀರಿ ನಂಬರ್ ಒನ್ ಚಾನಲ್, ಈ ಸುದ್ದಿ ನೋಡಿ ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ ಕಾಕ. ನಮಸ್ಕಾರ ರೀ ಎಲ್ಲರಿಗೂ.